ಹಿರಿ ಹಿರಿಯರು ಕಾಣ್ದೇನೆ ಹೇಳಿದಾರ ಗಾದೆನ, ನೀರಿನಲ್ಲಿ ಮೀನ್ ಹೆಜ್ಜೆ ಬೇಕಾದ್ರೆ ಕಂಡುಹಿಡಿಬೋದಂತೆ, ನೀರಿನಲ್ಲಿ ಮೀನ್ ಹೆಜ್ಜೆ ಬೇಕಾದ್ರೂ ಕಂಡುಹಿಡಿಬೋದಂತೆ. ಆದ್ರೆ ಈ ಚಂಗಿ ಪಿಂಗಿ ಆಡು ಎಣ್ಣೆಕ್ಳು ಮನ್ಸಲ್ಲಿ ಏನದೆ ಅಂತ ಯಾವನ್ ಕೈಲಿ ತಾನೇ ಕಂಡುಹಿಡಿಕಾಗೋದು. ಹಾ, ಇರ್ಲಿ, ನಾನು ಏನೋ ಶೀಲ ಏನು ಕಷ್ಟ ಇಲ್ದೇನೆ ಸಿಕ್ಕಿದ್ಲು, ಅವಳನ್ನ ಮದುವೆ ಮಾಡ್ಕೊಂಡು ಆ ಸಂಸಾರ ಮಾಡುವ ಅಂದ್ರೆ ಆ ಶೀಲ ನಾನ್ ಕಂಡಾಗ ನನ್ನ ಜೊತೆಲಿ, ಆ ಪಿ ಬಿ ಬತ್ತಿ ಎದುರಿಗಿದ್ರೆ ಅವನ ಜೊತೆಲಿ ಬಿಂಕ ಬಿಂಡಾಣವ ಮಾಡ್ಕೊಂಡು ಇಬ್ರಿಗೂ ಚಳ್ಳೆ ಅಂತ ತಿನ್ನಿಸ್ತಾವಳಲ್ಲ. ಅಲ್ಲ, ಇವಳೆಂತವ್ರ ನಾನು ಎಷ್ಟು ಜನ ಆಟ ಆಡ್ಸಿರ್ಬೇಕು. ಇರ್ಲಿ, ಬರ್ಲಿ, ಇವತ್ತು ಏಳರಲ್ಲಿ ಒಂದು ತೀರ್ಮಾನ ಆಗ್ಬಿಡ್ಬೇಕು. ಇಲ್ಲ ಆ ಪಿ ಬಿ ಬತ್ತಿ, ಇಲ್ಲ ಅಂದ್ರೆ ನಾನು ಬರ್ಲಿ, ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗ್ಬೇಕು.
ಆಗ್ಲೇ ಇಡಕ್ಕಿಲ್ವಾ ಇದ? ಏನ್ ನನ್ನ ನೀರು ರಸ್ತೆ ಮೇಲೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೀಯಾ? ಏನ್ ಸಮಾಚಾರ?
ಏನೋ ನಿನ್ನಂತ ತಳಕ್ ಯಾರಿ ಸಂಘ ಮಾಡಿದ ಮೇಕೆ ರೆಡ್ ರಸ್ತೆಯಲ್ಲಿ ನಿಂತ್ಕ ಕನಸು ಕಾಣಬೇಕು, ಈ ಬಸ್ ಸ್ಟ್ಯಾಂಡಲ್ಲಿ ಕನಸು ಕಾಣ್ಬೇಕು ನಾನು.
ನನ್ ಹೀರೋ ನಿಜವಾಗ್ಲೂ ನಾನ್ ನಿನ್ನನ್ನೇ ಪ್ರೀತಿ ಮಾಡ್ತಾ ಇರೋದು. ಆದ್ರೆ ಪಿ ಪಿ ಪತಿ ಬಂದಾಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ ಬಂಗಾರ.
ಲೇ ಮುತ್ಲೆ ಬಾಯಣ, ನಾ ಕಾರಣ ನಿನ್ನ ತಳಕ್ನೋ ಯಾರ್ಯ, ನನ್ಗೆ ಎದುರಿಗಿದ್ರೆ ನಾನು, ಅವನ ಎದುರಿಗಿದ್ರೆ ಅವನು, ಕಾರಣ ನಾನು ತಳಕ್ನವರ್ಯ.
ಇಲ್ಲ ನನ್ ಹೀರೋ, ನಿಜವಾಗ್ಲೂ ನಾನ್ ನಿನ್ನೆ ಪ್ರೀತಿ ಮಾಡ್ತಾ ಇರೋದು. ಆದ್ರೆ ಆ ಪಶುಪತಿ ಬಂದಾಗ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ನನ್ ಪ್ರೀತಿ ಮೇಲೆ ನಿನಗ್ ನಂಬಿಕೆ ಇಲ್ಲ? ಆಣೆ ಇಲ್ಲ, ನಿನ್ನಾಣೆ, ನಿಮ್ಮ ಅಪ್ಪನಾಣೆ, ನಿಮ್ಮ ಅವನಾಣೆ, ನಿಮ್ ತಾತ ಇದ್ರೆ ನಿಮ್ ತಾತನ ಮೇಲೂ ಆಣೆ.
ಲೇ ನೀಸ್ಲೆ ನೀ ಸಮೇತ ಇಲ್ಲ.
ಹ್ಮ್
ಈಗೇನೀಗ ಆ ಪಿ ಬಿ ಬತ್ತಿ ಸವಾಸವ ನಿನ್ಗೆ ತಪ್ಸಿದ್ರೆ ನೀನ್ ನನ್ನ ಮದ್ವೆ ಆಯ್ತೀಯಾ?
ಅವನ್ ಸಾವಾಸ ತಪ್ಸಿ ನೋಡು ಗುರು, ಆಗ ನಿನಗೆ ಗೊತ್ತಾಗುತ್ತೆ ನಾನ್ ನಿನ್ನನ್ನ ಎಷ್ಟೊಂದ್ ಲವ್ ಮಾಡ್ತೀನಿ ಅಂತ.
ಲೇ ಹಾಗಾದ್ರೆ ನಿಂದ ಒಂಚೂರು ಕೊಡ್ತೀಯಾ?
ಹ್ಮ್ ಹಾ, ಜನ ಎಲ್ಲ ನಮ್ನೆ ನೋಡ್ತಾವ್ರೆ. ಬಾ ಸೀನ್ ಹಿಂದ್ಗಡೆ ಹೋಗೋಣ, ಕತ್ಲೆ ಇದೆ ಅಲ್ಲಿ.
ಲೇ ನಾನು ಏನು ಕೇಳಿದ್ನೆ ನಿನ್ನ? ನಾನು ನಾನು ಕೇಳಿದ್ದು ಒಂದು ಪ್ಲಾನ್ ಹೇಳ್ತೀನಿ, ನಿನ್ ಕಿವಿ ಕೊಡು ಅಂದೆ.
ಏ ಅದೇ ಅನ್ಕಂಡೆ ಈ ಮುಂಡದಕ್ಕೆ ಅಂತ ರೊಮ್ಯಾಂಟಿಕ್ ಎಲ್ಲಿಂದ ಬರ್ಬೇಕು ಅಂತ. ಕಿವಿ ತಾನೇ ತಗ ಮಡಿಕ.
ಈ ಥರ ಮಾಡಿ ನೋಡು, ಆ ಪಿ ಬಿ ಬತ್ತಿ ನಮ್ಮಿಬ್ರು ಮಧ್ಯಕ್ಕೆ ಯಾವುದೇ ಕಾರಣಕ್ಕೂ ಬರಲ್ಲ.
ಹಾ ಹಾ ಹಂಗಂತೀಯ? ಹಂಗಾದ್ರೆ ಹಿಂಗೆ ಮಾಡ್ತೀನಿ, ಇದೇ ರೋಡಲ್ಲೇ ಬರ್ತಾನೆ. ಇವತ್ತೆರಡರಲ್ಲಿ ತೀರ್ಮಾನ ಆಗ್ಬಿಡ್ಬೇಕು.
ನಾನು ಇಲ್ಲಿ ಮನೇಲಿ ನಿಂತ್ಕೊಂಡು ನೋಡ್ತಾ ಇರ್ತೀನಿ, ಅವನು ಬಂದಾಗ ಏನು ಮಾಡ್ತೀನಿ ಅಂತ ನೋಡ್ತೀನಿ.
ಹಾ ಆಯ್ತು, ಬಾ ಬಾ ಬಾ, ಮಾಡ್ತೀನಿ ನಿಂಗೆ ಮಾಲಮಿ ಹಬ್ಬ.
ಶೀಲಾ, ನಿನ್ನ ಈ ಊರೆಲ್ಲ ಹುಡುಕ್ತಾ ನೋಡಪ್ಪ. ಯಾರು ಕೇಳಿದ್ರು ಇಲ್ಲಿದ್ಲು ಆತ ಹೋದ್ಲು, ಇಲ್ಲಿದ್ಲು ಆತ ಹೋದ್ಲು ಅನ್ನೋರೆಲ್ಲ.
ಹೌದಾ? ನನ್ನ ಹುಡುಕ್ತಿದ್ದ?
ಓ
ಯಾರ್ಯಾರಂತ ಕೇಳ್ದೆ?
ಬೆಳಿಗ್ಗೆ ಎದ್ನ ಒತ್ತರಂಟ ಆ ಬಸವೇಗೌಡನ ದೊಡ್ಡ ಅವ್ನು ಟೀ ಅಂಗಡಿ ಮಾಡ್ತಿದ್ದ ನೋಡಲ್ಲಿ.
ಆ ಆ
ಅಲ್ಲಿ ಕುಂಟಪರ ನಟರಾಜರಂ ಇವನ್ ಸುರೇಶ ಕೂತಿದ್ದ.
ಆ
ಅವನ ಒತ್ತರಂಟೆ ಕೇಳ್ದ, ಅಲ್ಲ ಕಲ ಟೀ ಕುಡಿತಾ ಕೂತು ನೀನು ಬೇರೆ ಕೆಮ್ಮಿ ಏನ್ಬಿಟ್ಟು ಈಗ ತಾನೇ ಇಲ್ಲ ಅಲ್ಲಿ ಹೋದ್ಲು ನೋಡಪ್ಪ ಅಂದ.
ಆ ಆ
ಹಂಗ ಬಸ್ ಸ್ಟ್ಯಾಂಡ್ ಮುಂದಕ್ಕೆ ಬಂದ, ಆ ಗೂದು ಪೆಕ್ಕು ಮಾರಣ ಕೂತಿದ್ದ.
ಆ ಆ ಹ್ಮ್
ಅವನ್ ಕೇಳ್ದ, ಅವನೇನ್ ಮಾಡ್ದ ಗೊತ್ತಾ?
ಏನ್ ಮಾಡ್ದ?
ಅವಳಿಗೂ ನಿನಗೂ ಏನ್ ಸಂಬಂಧ ಅಂದ್ಬಿಟ್ಟು ವಾಡಿಕೆ ಓಡ್ಸ್ಕೊಂಬಂದ್ಬಿಟ್ಟ ನೋಡು. ಅಲ್ಲಿ ಹಿಡಿದು ಆಟವ ಇಲ್ಲಿ ಬಿಟ್ಟಿ ನೋಡಪ್ಪ, ನೀನ್ ಈಗ ಸಿಕ್ತೆ ನೋಡವ.
ಅದ್ ಸರಿ, ನನ್ನನ್ನ ಏನು ಹುಡುಕ್ತಾ ಇದ್ದೆ ನೀನು?
ಅಲ್ಲ ಒಂದ ಎರಡ ಹೇಳೋಕೆ ಎಷ್ಟು ಹೇಳಿದ್ರು ಸಾಲದು ನೋಡು.
ಹ್ಮ್ ಆ ಆ
ಅಲ್ಲ, ನನ್ನ ನಿನ್ನ ಪರಿಚಯ ಆಗಿ ಎಷ್ಟು ದಿವಸ ಆಯ್ತು?
ಆ ಎಷ್ಟ ಆಯ್ತು ಹೇಳು, ಏನಾಯ್ತು?
ಅಲ್ಲ, ಒಂದು ಪಿಕ್ಚರು
ಹ್ಮ್ ಹಾ
ಹೋಟ್ಲಿಗೆ ಹೋಗಿ ಊಟ ಮಾಡಿ ಪಾರ್ಕ್ ಹೋಗಿ ನಿನ್ ತೊಡೆ ಮೇಲೆ ಮಣಿಕಂದು ಒಂದು ಸೊಗಸಾದ ಕನ್ಸ ಕಾಣುವ ಅಂದ್ರೆ ಇಲ್ಲಿ ತೋರ್ತೀಯ ಅಲ್ಲ ಆರ್ತೀಯ, ಇನ್ ಹೆಂಗೆ ಮಾಡೋದು ಹೇಳ ಮತ್ತ.
ಹಾ ಹ್ಮ್ ಹ್ಮ್ ಹಾ, ಇಲ್ಲಿ ತೋರ್ಬಿಟ್ಟು ಇಲ್ಲೇ ನಿಂತ್ಕೊಂಡ್ರೆ ಕಬ್ಬಕ್ಕಂತ ಹಿಡ್ಕೊಬಿಡ್ತೀಯ ಅಂತಾನೆ ಆರು ಬಿಡೋದು ನಾನು. ಆ
ಇಲ್ಲೆಲ್ಲ ಏನಂದರು ಇಲ್ಲಿ ಹಿಡ್ಕೊಂಡ್ರೆ ಆಗದ ಜನ ಏನಂದರು ಹೇಳ ಮತ್ತೆ.
ಯಾರು ಗೊತ್ತು, ಮೊದ್ಲೇ ಬರ್ಗೆಟ್ ನನ್ ಮಗ ನೀನು. ನಾನು ಇನ್ ಯಾವತ್ತೂ ನಿನ್ನನ್ ಬಿಟ್ಟು ಹೋಗೋದಿಲ್ಲ ರಾಜ, ಯಾವಾಗ
ಅಯ್ಯೋ
ನಾನು ಇನ್ನೂ ಹಿಡ್ಕೊಳ್ಳೇ ಇಲ್ಲ.
ಹೊಡಿತಲ್ಲ ಕರೆಂಟು.
ಅದ್ಯಾಕ್ಲ ಬಂದು ಹಂಗ್ ಹಿಡ್ಕೊಂಬಿಟ್ಟೆ? ಓ, ಇನ್ ಆಗಲ್ಲ ಹಿಡ್ಕೊಳಕ್ಕೆ ಅಂತ.
ಅಲ್ಲ ಹೊಡಿತಲ್ಲ ಕರೆಂಟ್ ಹೇಳು.
ಅದಿ ಏನಾಯ್ತು?
ಅಲ್ಲ ಸುಮ್ಮನೆ ಗಾದಿ ಹೇಳಿದಾರ ಅರೇದ್ ಎಣ್ಣೆ ಇಕ್ಲು ಬಂದೆ ಹಿಂಗ್ ತೆಪ್ಕಂದ್ರ ಸಾವಿರ ಕರೆಂಟ್ ವೋಲ್ಟೇಜ್ ಹೊಡ್ದಂಗ್ ಹೊಡಿತದ ನೋಡ್ರಿ.
ಆ ಆ ಆ ಆ ಹುಷಾರು, ಮೀಟರ್ ಬೋರ್ಡ್ ಸುಟ್ಟೋಗ್ಬಿಟ್ಟದು.
ಇಲ್ಲ
ಅದಕ್ಕೆ ಕಣು ಬೆಳಿಗ್ಗೆ ಎದ್ ಬಾಲೈತಗೆ ಯಾಕೆ ಹೊಂಟೋಯ್ತಿದು?
ಅಲ್ಲ
ಏ ಇರುಮುದವಿದೆ, ಅಲ್ಲೇನ್ ಮಾಡಕ್ ಹೋಗಿದೆ?
ಅಲ್ಲ
ಅಲ್ಲ ಕಣೋ, ಅದಕ್ಕೇನೆ ಬೆಳಿಗ್ಗೆ ಎದ್ದು ಸ್ನೋ ಪೌಡರ್ ಹಚ್ಕೊಂಡು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಆಡೋ ಐಕ್ಲಿಂದ ಹಿಡ್ಕೊಂಡು ಅಲ್ಲಾಡೋ ಮುದುಕ್ರವರ್ಗು ನನ್ನೇ ನೋಡ್ತಾರೆ ಗೊತ್ತಾ?
ಕಂಡಿದ್ದೀನಿ. ಟೈಟ್ಗೆ ಪ್ಯಾಂಟ್ ಇಕ್ಕಂದು ಪೆಟ್ಟಿ ಅರ್ಧ ಮೈ ತೋರ್ಕೊ ಹೋದ್ರೆ ಪಡ್ಡೆ ಹಾಕ್ಲೇನ ಇಲ್ಲಿ ಕೂತಿರೋ ಮುತ್ತನು ಒಂದ್ ಕೈ ನೋಡ್ತೀನಿ ಅಂತನಪ್ಪ.
ಮಾತಾಡ್ತೀರ?
ಏನ್ಲ?
ಏನಂದ್ರ?
ನಾನೇನಂದೆ?
ಅಲ್ಲ, ಹಿಂಗ್ ಪ್ಯಾಂಟ್ ಇಕ್ಕಂದ ಬೆಟ್ಟೆ ಬಿಗ್ದಾಗ ಅರ್ಧ ಮೈ ತೋರ್ಕೋದ್ರ ಪಡ್ಡೆ ಐತ್ಲೇನೋ, ಇಲ್ಲಿ ಕೂತಿರ್ ಮುದುಕರು ಒಂದ್ ಕೈ ನೋಡ್ಮ ಅಂತಾರೆ.
ಹಾ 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 ಹಂಗ ಅನ್ಬಿಟ್ಟು ಎಲ್ಲ ಬಿಚ್ಚಾಕ್ಬಿಟ್ಟು ಹೋಗನೆ.
ಇದೊಂದ್ ಕಮ್ಮಿ ಇತ್ತು ನೋಡವ. ಅಲ್ಲ, ನಾನ್ ಹೇಳಿದ್ದು ನಿನ್ನೆಲ್ಲಾನು ಬಿಚ್ಚಾಕ್ಬಿಟ್ಟು ಹೋಗು ಅಂತ ಹೇಳಿಲ್ಲ.
ಮತ್ತೆ
ಮರ್ಯಾದೆಯಿಂದ ಸೀರೆ ಉಟ್ಕೊಂಡು ಹಣೆ ತುಂಬಾ ಕುಂಕುಮ ಇಟ್ಕೊಂಡು ಕೆನ್ನೆಗೆ ಅರ್ಶಿನ ಸವರ್ಕೊಂಡು ತಲೆಯ ನೀಟಾಗಿ ಬಾಚ್ಕೊಂಡು ಹೂವ ಮುಡ್ಕೊಂಡು ಒಯ್ತಾ ಇದ್ರೆ, ಬೀದಿಲಿ ಒಯ್ತಾ ಇದ್ರೆ ಭಾರತ ನಾರಿ ಹೋದಂಗ್ ಕಾಣಿಸ್ತೀಯ ನೋಡು.
ಹಾ
ಅದಕ್ಕೆ ಹೇಳಿದ್ದು.
ಆಯ್ತು, ಇನ್ಮೇಲೆ ನೀನ್ ಹೇಳ್ದಂಗೆ ಸೀರೆ ಉಟ್ಕೊಂಡು ತಲೆ ತುಂಬಾ ಸೆರಗ್ ಹಾಕೊಂಡು ಭಾರತ ನಾರಿ ತರ ಬರ್ತೀನಿ. ನೀನು ದೂರ ನಿಂತ್ಕೊಂಡು ಅಲ್ಲಿಂದನೇ ಲವ್ ಮಾಡ್ಬೇಕು. ಈ ಹತ್ರ ಬಂದ್ಬಿಟ್ಟು ಮುಟ್ಟೋದು ಹಿಚ್ಕಾಡೋದೆಲ್ಲ ಮಾಡ್ತಿಲ್ಲ, ಅವೆಲ್ಲ ಮಾಡಂಗಿಲ್ಲ.
ಅಲ್ ಅಲ್ಲ, ನಾನ್ ಹೇಳುದ್ದ ನನ್ಗೆ ತಿರ್ಗಿಸಿದ್ಲಲ್ಲಪ್ಪ ಇವಳು.
ಹಾ, ಇವನಿಗೆ ಭಾರತ ನಾರಿ ತರ ಕಾಣ್ದೇ ಇದ್ರು ಪರವಾಗಿಲ್ಲ, ಹಿಡ್ಕೊಂಡು ಅಮುಕ್ತಾ ಇರ್ಬೇಕು ಇವ ಅವಾಗ ಅವಾಗ.
ಅಲ್ಲ ಕಡ್ಬುರ್ಜ, ಅಲ್ಲ ಕಡ್ಬುರ್ಜ, ನಾನ್ ಹೇಳಿದ್ದೇನ್ ಗೊತ್ತಾ, ಇಲ್ಲಿ ಕೂತಿರೋ ಜನ ಏನಾರ ತಿಳ್ಕೊಂಡರು ಅಂತ ಹಂಗಂದೆ.
ಹಾ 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 ಅದ್ಯಾಕೆ ತಿಳ್ಕೊಂಡರು ಏನು
ಈಗ ಒಂದ್ ಕೆಲ್ಸ, ನಾಳಕ್ಕೆ ಪಿಕ್ಚರ್ಗೊಮ್ಮ ಬತ್ತೀಯ?
ಅನ್ಕಂಡೆ, ಇನ್ನೂ ಯಾಕೆ ಕೇಳಿಲ್ಲ ಇದು ಅಂತ. ಆಯ್ತು ಬಿಡು, ನೀನ್ ಇಷ್ಟೊಂದು ಹೇಳ್ತಾ ಇದೀಯ ಅಂದ್ಮೇಲೆ ಪಿಕ್ಚರಿಗೆ ಬರ್ದೇ ಇರ್ತೀನ? ಹೇಳು, ಎಲ್ಲಿ ಯಾವಾಗ ಹೇಗ್ ಬರ್ಬೇಕು ಅಂತ ಹೇಳು.
ನಾಳೆ ಇಷ್ಟೊತ್ತಿಗೆ ಕೆಂಪು ಸೀರೆ ಉಟ್ಕೊಂಡು ಇಲ್ಲೇ ಕೂತ್ಕೊಂಡು ಬರ್ತೀನಿ.
ಹಾ ಹಾ.